ಅಂದ್ರೆ ಆಗಿನ ಕಾಲದ ಆರೋಗ್ಯ ಸಚಿವರೇ ಇದರ ಹೊಣೆ ಹೊರಬೇಕು, ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ, ಸುಧಾಕರ್ ಅವರ ಪಾತ್ರ ನಿಶ್ಚಿತವಾಗಿದೆ ಅಂತ ಹೇಳಿದ್ದಾರೆ.
ಈಗ ಅವ್ರು ಓದಿದಾರ ನೋಡಬೇಕು, ವರದಿ ಏನಿದೆ, ಪ್ರಾಥಮಿಕವಾಗಿರ್ತಕ್ಕಂಥ ಇಂಟ್ರಿಮ್ ರಿಪೋರ್ಟನ್ನು ಏನು ತಗೊಂಡಿದ್ದಾರೆ, ಆ ಇಂಟ್ರಿಮ್ ವರದಿಯಲ್ಲಿ ಸುಧಾಕರ್ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರಾ? ಎಂ ಬಿ ಪಾಟೀಲ್ರವರು ಸ್ವಲ್ಪ ಸಂಸ್ಕಾರ ಮತ್ತು ಸ್ವಲ್ಪ ವಿದ್ಯಾವಂತರು ಅಂತ ತಿಳ್ಕೊಂಡಿದ್ದೇನೆ. ಓದ್ದಿರಾ ಯಾರಾದರೂ ಮಾತನಾಡಿದ್ರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಅವ್ರ ಬಗ್ಗೆ ಏನು ಹೇಳ್ಬೇಕಾಗ್ತದೆ? ಇಂಡಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಏನೇನು ಆಗಿದೆ, ಇರಿಗೇಷನಲ್ಲಿ ಏನೇನಾಗಿದೆ, ಅದೆಲ್ಲದಕ್ಕೂ ಹೊಣೆ ಎಂ ಬಿ ಪಾಟೀಲ್ರವ್ರದ್ದು ಅಂತ ಹೇಳೋಕ್ಕಾಗುತ್ತಾ? ಒಂದು ರೈಲ್ವೆ ಅಪಘಾತ ಸಂಭವ ಆದರೆ ರೈಲ್ವೆ ಸಚಿವರೇ ಬಾಗಿನ ಅದಕ್ಕೆ? ಹಾಗಾಗಿ ಸ್ವಲ್ಪ ತಿಳುವಳಿಕೆಯಿಂದ ಮಾತನಾಡಲಿ ಅಂತೇಳಿ ಅವ್ರ ಕಿವಿ ಮಾತನ್ನು ಹೇಳ್ತೇನೆ.
ಸರ್.
ಹಾಗಾದ್ರೆ ಸರ್, ಪುನಾ ಅವರ ಮಧ್ಯಂತರ ಆದೇಶ ರಾಜಕೀಯ ಒತ್ತಡದಿಂದ ಏನಾದರೂ ಮಾಡಿದ್ದಾರೆ?
ನಾನು ಈಗಾಗಲೇ ಹೇಳಿದ್ದೀನಲ್ಲಪ್ಪ ನಿನ್ನೆನೆ, ಇದು ಸಂಪೂರ್ಣ ಕಾನು ಇದು ರಾಜಕೀಯ ಷಡ್ಯಂತ್ರ. ಮುಖ್ಯಮಂತ್ರಿಗಳು ಒಬ್ಬರು ಕೋರ್ಟ್ನಲ್ಲಿ ಅವರ ಭವಿಷ್ಯ ಡೋಲಾಮಾನವಾಗಿದೆ. ಇಂಥ ಸ್ಥಿತಿಯಲ್ಲಿ ಒತ್ತಡವನ್ನು ಮಾಡಿ ಇವತ್ತು ಏನು ರಿಟೈರ್ಡ್ ಜಡ್ಜ್ ಇದ್ದರು ಅವ್ರ ಹತ್ರ ರಾತ್ರೋರಾತ್ರಿ ತರಿಸ್ಕೊಂಡಿರುವಂಥ ಒಂದು ಇಂಟರಿಮ್ ರಿಪೋರ್ಟ್ ಇದು. ಆ ಇಂಟರಿಮ್ ರಿಪೋರ್ಟ್ನ ಅಧಿಕೃತವಾಗಿ ಸರ್ಕಾರ ಹೇಳಿ ಏನಿದೆ ಅಂತೇಳಿ, ಅಥವಾ ಆ ಒಂದು ವರದಿ ಹೊರಗಡೆ ಬರಲಿ, ಆಮೇಲೆ ಅದಕ್ಕೆ ನಮ್ಮ ನಮ್ಮ ಸರ್ಕಾರ ಕೋವಿಡ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಮಾಡಿರುವಂಥದ್ದಲ್ಲ, ಇಡೀ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಂಡು ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡಿದೆ. ಕೋವಿಡ್ನಿಂದ ಈ ರಾಜ್ಯ ಉತ್ತಮವಾಗಿ ನಿಯಂತ್ರಣ ಮಾಡಿದೆ. ಅದಕ್ಕೆ ಪ್ರಶಸ್ತಿನೇ ಬಂದಿದೆ ನಮ್ಮ ರಾಜ್ಯ ಸರ್ಕಾರಕ್ಕೆ. ಅರ್ಥ ಆಯ್ತಲ್ಲ? ಒಂದು ಟಾಸ್ಕ್ ಫೋರ್ಸ್, ವಿವಿಧ ತಂತ್ರಜ್ಞರಿದ್ದಂಥ ಒಂದು ಟೆಕ್ನಿಕಲ್ ಟೀಮ್ ಏನಿತ್ತು, ಅಡ್ವೈಸರಿ ಟೀಮ್ ಇತ್ತು, ಹಿರಿಯ ಅಧಿಕಾರಿಗಳಿದ್ದರು, ಪ್ರತಿಯೊಂದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಪರಿಣಿತಿ ಹೊಂದಿರತಕ್ಕಂಥ ಪರಿಣಿತರ ಒಂದು ತಂಡಗಳನ್ನು ಕೂಡ ನಾವು ರಚನೆ ಮಾಡಿದ್ವಿ. ಯಾವುದೊಂದು ಕೂಡ ಒಬ್ಬ ವ್ಯಕ್ತಿ ತೆಗೆದುಕೊಂಡಂಥ ನಿರ್ಣಯ ಅಲ್ಲ, ಎಲ್ಲವೂ ಕೂಡ ಒಂದು ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ, ಆ ಅಧ್ಯಕ್ಷರು ಕೂಡ ಪ್ರಾರಂಭದಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದರು, ಅದಾದಮೇಲೆ ರಾಮುಲು ಅವರಿದ್ದರು, ಅದಾದಮೇಲೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿದ್ದರು, ಕೆಲ ಕಾಲ ಡಾಕ್ಟರ್ ಅಶೋಕ್ ಅವರಿದ್ದರು. ನಾನು ಆ ತಂಡದಲ್ಲಿ ಒಬ್ಬ ಸದಸ್ಯ ಇದ್ದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.